ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ, ಆದರದ ಪ್ರೀತಿಯ ಸ್ವಾಗತ ಬಯಸುತ್ತೇನೆ. ಇವತ್ತು ಘಟಪ್ರಭಾದಲ್ಲಿ ಲಕ್ಕನ್ ಜಾರಕಿಹೊಳಿಯವರ ಭರ್ಜರಿ ಕಾಂಗ್ರೆಸ್ ಚುನಾವಣಾ ಪ್ರಚಾರ. ಸಾವಿರಾರು ಯುವಕರ ಪಡೆಯೊಂದಿಗೆ ಮೃತ್ಯುಂಜಯ ಸರ್ಕಲ್ದಿಂದ ಮಲ್ಲಾಪುರ ಪಿ ಜಿವರೆಗೆ ಕಾಂಗ್ರೆಸ್ ಬಾವುಟಗಳ ಜಯಘೋಷಣೆಗಳೊಂದಿಗೆ, ಹೂಮಾಲೆ ಆರತಿಗಳೊಂದಿಗೆ, ಸತ್ಕಾರ ಕಾರ್ಯಕ್ರಮಗಳೊಂದಿಗೆ ಪ್ರತಿ ಮನೆ ಮನೆಗೆ ಭೇಟಿಯಾಗಿ ತಮ್ಮ ಮತವನ್ನು ಚಲಾಯಿಸಿದ್ದು ನೋಡಿದರೆ ಇವತ್ತು ಘಟಪ್ರಭಾದಲ್ಲಿ ಎಲ್ಲಿ ನೋಡಿದಲ್ಲಿಯೋ ಕಾಂಗ್ರೆಸ್ಸೋ ಕಾಂಗ್ರೆಸ್ಮಯ ಆಗುತ್ತಿದೆ. ವೀಕ್ಷಕರೇ, ವಿಶೇಷವಾದ ಇವತ್ತು ಬಹಳ ಮಹತ್ವವಾದ ಸುದ್ದಿ. ಅದೇ ರೀತಿ ಇರಾನಿ ಕಾಲನಿಗೆ ಹೋದರು, ವೀರಶೈವ ಸಮಾಜದ ಮುಖಂಡರನ್ನ ಭೇಟಿಯಾದರು. ಬಸವನಗರದ ಹನುಮಂತ ದೇವಸ್ಥಾನದ ಹೊರಗಡೆ ಎಲ್ಲರೂ ತಮ್ಮ ಅಭಿಮಾನಿಗಳನ್ನ, ದೊಡ್ಡ ಹಿರಿಯರನ್ನ, ಗಣ್ಯ ನಾಗರಿಕರನ್ನ ಮುಖತ ಭೇಟಿಯಾಗಿ ಬಹಳ ಅತ್ಯು ಉತ್ಸಾಹದಿಂದ, ಬಹಳ ಆನಂದದಿಂದ ಅನೇಕ ಯುವಕರೊಂದಿಗೆ, ಯುವಕರ ಪಡೆಯೊಂದಿಗೆ ಮೃತ್ಯುಂಜಯ ಸರ್ಕಲ್ದಿಂದ ಭಾರಿ ಭರ್ಜರಿ ರೋಡ್ ಶೋ ಕಾರ್ಯಕ್ರಮ ಇವತ್ತು ಲಕ್ಕನ್ ಜಾರಕಿಹೊಳಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಇವತ್ತು ಮತಯಾಚಿಸಿದರು. ಅವರ ಜೊತೆಗೆ ಅವರ ಪ್ರತಿ ಭಾಷಣದೊಂದಿಗೆ ನಾಲ್ಕು ಮಾತನಾಡಿದರು. ನಂಬರ್ ಒನ್ ಚಾನಲ್ ಮುಖಾಂತರ ಅವರು ಅಳಿಯ ಮಾವಂದಿರ ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದರು. ಅವರು ಏನೇನೋ ಒಂದು ಸೋಗ ಹಾಕೊಂಡ್ಬರ್ತಾರೆ, ಅದ್ರ ಸಲುವಾಗಿ ನೀವು ಎಚ್ಚರ ಇರಬೇಕು. ಅವರ ಬೆಂಬಲಿಗರು ಅವರು ಮಾಡ್ತಾ ಇರುವ ಕೃತ್ಯಗಳು, ಜನರಿಗೆ ಮೋಸ ಮಾಡಿದ್ದು, ಹಣ ವಸೂಲಿ ಮಾಡಿದ್ದು, ಅದನ್ನೆಲ್ಲ ಬಯಲಿಗೆ ಎಳಿಬೇಕಾದ್ರೆ ನೀವು ನಮಗೆ ಮತವನ್ನು ಕೊಡಬೇಕು. ಕಳೆದ ಸಲ ಮತದಾನ ಪೆಟ್ಟಿಗೆಯಲ್ಲಿ ಮೂರನೇ ನಂಬರ್ ಬಂದಿತ್ತು, ಇದೇ ಸಾರಿ ಮೂರನೇ ನಂಬರ್ ಬಂದಿದೆ ಕಾಂಗ್ರೆಸ್ದು. ಅದು ಲಕ್ಕನ್ ಜಾರಕಿಹೊಳಿ ಅವರ ಹಸ್ತದ ಗುರುತಿಗೆ ಮತ ಕೊಡಿ ಅಂತ ಸಾವಿರಾರು ಬೆಂಬಲಿಗರೊಂದಿಗೆ ಮತವನ್ನು ಯಾಚಿಸಿದರು. ಈ ಪ್ರಮುಖ ಕಾರ್ಯಕ್ರಮದಲ್ಲಿ, ಈ ರೋಡ್ ಶೋ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಕಾಶ್ ಡಾಂಗೆ, ಪುಟ್ಟು ಖಾನಾಪುರೆ, ಡಾಕ್ಟರ್ ಶಿಂದೆ, ಬಶೀರ್ ಬನಜ್ವಾಡ್, ಇಲಿಯಾಸ್ ಜಮಖಂಡಿ, ರಂಜಾನ್ ಖೋಜಾ, ಬರ್ಮು ಗಾಡಿವಡ್ಡರ್, ಮಹಾವೀರ್ ಹುಲ್ಲೋಳಿ ವಕೀಲರು, ವೀರೇಶ್ ಸಂಗಮಣ್ಣವರ್, ಶ್ರೀಮತಿ ಬಡೇಖಾನ್ ಮೇಡಮ್, ಡಾಕ್ಟರ್ ಹರೀಶ್ ಕುಲಕರ್ಣಿ, ಪ್ರಕಾಶ್ ಬಾಗೇವಾಡಿ, ಸುಹೇಲ್ ಖೋಜಾ, ಮಾಂತು ಗಾಳಿ, ಪ್ರೀತಮ್ ಕಿತ್ತೂರ್, ಕಿರಣ್ ರಜಪೂತ್, ಶಬ್ಬೀರ್ ಖೋಜಾ, ಕೋಮಲ್ ಖೋಜಾ, ಮುಸದ್ದಿಸ್ ಜಮಖಂಡಿ, ಬಸವನಗರದ ಅನೇಕ ಮುಖಂಡರು, ಘಟಪ್ರಭಾದ ವೀರಶೈವ ಸಮಾಜದ ಧುರೀಣರು ಸಹಿತ ಪಾದಯಾತ್ರೆಯಲ್ಲಿ ಅನೇಕ ಮುಸಲ್ಮಾನರ ಬಾಂಧವರು ಸಹಿತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದು ಈ ರೋಡ್ ಶೋ ಕಾರ್ಯಕ್ರಮ ಲಕ್ಕನ್ ಜಾರಕಿಹೊಳಿ ಅವರದು ವಿಶೇಷವಾಗಿ ಇವತ್ತು ಕಾಂಗ್ರೆಸ್ಮಯವಾಗಿ ಘಟಪ್ರಭಾ ಪರಿಣಾಮ ಬೀರಿದ್ದು ನೀವು ದೃಶ್ಯದಲ್ಲಿ ನೋಡಬಹುದು. ಪ್ರತಿ ಹೆಜ್ಜೆ ಹೆಜ್ಜೆಗೆ, ಪ್ರತಿ ಜನರಿಗೆ, ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ, ಯಾವುದೇ ನಿಮ್ಮ ಕೆಲಸ ಕಾರ್ಯಗಳಿಗೆ ನೇರವಾಗಿ ನನ್ನ ಕಚೇರಿಗೆ ಬನ್ನಿ, ನಮ್ಮ ಇಲ್ಲಿ ಇರುವಂಥ ಕಾರ್ಯಕರ್ತರಿಗೆ ಹೇಳಿ ಕಳಿಸಿ, ನಿಮ್ಮ ಕೆಲಸಗಳನ್ನು ಶೀಘ್ರದಲ್ಲಿ ಇತ್ಯರ್ಥ ಮಾಡಿಕೊಡುತ್ತೇನೆ ಅಂತ ಆಶ್ವಾಸನೆ ನೀಡಿದ್ದು ಜಯ ಘೋಷಣೆಯೊಂದಿಗೆ ವಿಶೇಷವಾಗಿತ್ತು. ನೀವು ದೃಶ್ಯದಲ್ಲಿ ನೋಡಬಹುದು. ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಂಬರ್ ಒನ್ ಚಾನಲ್ ಬೆಳೀತಾ ಇದೆ, ನಂಬರ್ ಒನ್ ಚಾನಲ್ಗೆ ಶೇರ್ ಮಾಡಿ, ಬಲಗಡೆ ಇರುವಂಥ ಬ ಗಂಟೆ ಬಟನ್ಗೆ ಬಟನ್ ಒತ್ತಿ. ವೀಕ್ಷಕರೇ, ಇಂದಿನ ಮಹತ್ವವಾದ ಸುದ್ದಿ, ಘಟಪ್ರಭಾ ಇಂದು ಲಕ್ಕನ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಸಮಯವಾಗಿತ್ತು. ಇದು ಒಂದು ಮಹತ್ವದ ಸುದ್ದಿ. ನಾಳೆ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ, ನಮಸ್ಕಾರ.
आज हमारे ईरानी समाज के लोग सब लोग यहाँ पे इकट्ठा हुए हैं। हम लोग सब लोग मिलके लखन सरकार को कांग्रेस की तरफ से सब लोग सब मुंदरे नंबर है इसको। हमारे ईरानी समाज के लोग सब लोग आवाज दीजिए, हम लोग सब मिलके एक साथ हम लोग लखन सरकार को सपोर्ट करेंगे।
सपोर्ट करेंगे।
नारे हैदरी, नारे हैदरी, नारे रिसालत।
ಕಾಂಗ್ರೆಸ್ ಪಕ್ಷಕ್ಕೆ.
बोला है पहले से मल्लापुर Ghataprabha कांग्रेस की गढ़ है ये। आप कांग्रेस ही कर, करते आना, पहले से करें, अभी भी अभी करने का आपका कुछ भी काम रहे तो हम you know खोजा ये सब मिलके बोल रहे हैं क्या काम है, हमको बोला है हम करेंगे। आप कभी भी चिंता मत करो। पहले, पहले से आप कांग्रेस करते हैं, ये बार भी हम कांग्रेस करने का है। सब हम बीजी मल्लापुर Ghataprabha हम एक होके करने का है। इसीलिए आप पांच तारीख को मतदान है और जाके आप किधर भी किधर आपके फ्रेंड्स है तो रिलेशन कोई भी रहते, Gokak में रहते, किधर भी गांव में रहते, आप उनको थोड़ा बोलने का हमारे तरफ से रिक्वेस्ट करको कांग्रेस को वोट डालो। आपका कुछ भी कुछ भी काम रहे तो मैं करके देता हूँ। ಎಲ್ಲಾ ಕಂಪ್ನಿಗೆಲ್ಲ ಪಾದಯಾತ್ರೆ ಮಾಡಿ ಇದೇ ತರ ನಮ್ ಶಕ್ತಿ ಶಕ್ತಿ ಇರ್ಲಿ. ಈಗ ಬರ್ತಾರ, ಉತ್ಸಾಹ ಹಿಂಗ ಇರ್ಬೇಕ. ಬರ್ತಾರೆ ಇಲೆಕ್ಷನ್ ಐದ್ ತಾರೀಕು ತನಕ ನಿಮ್ಮದತ್ತಾರೆ, ಆರ್ ತಾರೀಕು ತಿರ್ಗ ನಮ್ಮದತ್ತಾರ. ಮಾವಳ್ಯ ಬಂದ ಅದಕ್ಕೆ ಹೆಂಗ್ ಮತ್ತೆ ಎಲ್ಲಾ ನಿಮ್ದು ಐತ್ ಮರೆ ಬಿಟ್ಟು ಹೋಗೋರು ನಿಮ್ಗತ್ತಾರ. ಆದ್ರ ಯಾವ ಮಲ್ಯಾಂದ ಸುರೇಶ್ ನಿಮ್ಗೆ ಹೋತಾರ ಅಂತಾರ.
ಈಗ ಈಗ ಸ್ಟಾರ್ಟ್ ಮಾಡ್ಬಿಡ್ರಿ.
ಅದಕ್ಕ ತಲೆ ಕೆಡ್ಸ್ಕೊಳಂಗಿಲ್ಲ. ನೀವೆಲ್ಲಾ ಗಟ್ಟಿ ಆಗ್ಬೇಕು. ಈಗ ಪಿ ಜಿ ಮಲ್ಲಾಪುರ ಘಟಕ ಹದಿನೇಳು ವಾರ್ಡ್ ಅದಾವ ನಿಮ್ಮ. ಹದಿನೇಳು ವಾರ್ಡ್ದಾಗ ಎಲ್ಲಾ ಗಟ್ಟಿ ಮತದಾನ ಮಾಡ್ಬೇಕು. ಎಲ್ಲಾ ಸ್ಟ್ರಾಂಗ್ ಆಗಿ ನಾವೆಲ್ಲಾ ಕಾಂಗ್ರೆಸ್ ಪಕ್ಷ ಮಂದಿ ಮಾಡ್ಬೇಕು, ಕಾಂಗ್ರೆಸ್ ಪಕ್ಷ ಮಾಡ್ಬೇಕು. ಅದಕ್ಕಾಗಿ ಅವ್ರೇನು ಆಶ್ವಾಸನೆ ಕೊಡ್ತಾರ, ಕೊಳ್ಳ ಆಶ್ವಾಸನೆ ಎಲ್ಲಾ ಅದಕ್ಕೆ ಹ್ಞೂ ಅನ್ನೋದು, ವೋಟ್ ಓಟಿತ್ತ ಹಾಕೋದು. ಯಾಕಂದ್ರೆ ಎಲೆಕ್ಷನ್ ಎಲ್ಲ ಬಂದ್ ಹೇಳ್ತಾರ ಅವ್ರ, ತಾರೆ ಜಮೀನ್ ಪೇ ಅಂತಾರೆ, ಬಾದ್ ಮೇ ತುಮಿ ಜಮೀನ್ ಪರ್ ಉಣೆ ತಾರೆ ಪರ್ ऐसा हालत होता है. हाँ, हमको मालूम है क्या. ಅದಕ್ಕಾಗಿ ಎಲ್ಲ ತಿಳ್ಕೊಬೇಕ. ಅವ್ರದೆಲ್ಲ ಪಿಕ್ಚರ್ ಭಾರಿ ಇರ್ತೈತಿ, ಪಾರ್ಟ್ ಒನ್ ಪಾರ್ಟ್ ಟು ಹಂಗ. ಈಗ ಐದ್ ಅದು ಈಗ ಐದ್ ಐದ್ ಸಲ ಇನ್ ಪಾರ್ಟ್ ಚೇ ಅಂತಾರ.
ಬೆಂಗಳೂರು ತೋರ್ಸೋದು, ಬೆಂಗಳೂರು ನೋಡ್ಬೇಕಾಗಿದೆ,
ಹಾ
ಈಗಾಗಲೇ ಸಾವ್ಕಾರ
ಬೆಂಗಳೂರು ತೋರಿಸ್ಯಾರ ನಮಗೆ.
ಹಾ ಬೆಂಗಳೂರಲ್ಲಿ ಇಲ್ಲೇ
ಈಗಾಗಲೇ ಸಾವ್ಕಾರ ಈಶ್ವರಪ್ಪ ಅವ್ರು ಹೇಳಿಬಿಟ್ಟಾರ, ಈಶ್ವರಪ್ಪ ಅವ್ರು ಹೇಳಿಬಿಟ್ಟಾರ ಈಗಾಗಲೇ ಮುಸ್ಲಿಮ್ರ ಓಟ್ ಬೇಡ ಅಂತ ಹೇಳಿ.
ಜನಕೋ. ಹಾ ಅದು ಬೇಡ ಬಿಡಪ್ಪ, ಅದಿರ್ಲಿ. ಅದೇ ಅವ್ರದ್ದು ನಮ್ಗ ರಾಷ್ಟ್ರೀಯ ನಾಯಕ ರಾಜ್ಯ ಸಂಬಂಧ ಇಲ್ಲ. ನಮಗ್ ಮಾವಾಳೆ ಅವ್ನ್ ಪಟಾಲ್ಯಂ ಸಂಬಂಧ ನಮಗ. ನಮ್ಗೆ ಯಡಿಯೂರಪ್ಪ ಅವ್ರಾಗ್ಲಿ, ಮೋದಿ ಅವರಾಗ್ಲಿ, ಆ ರಾಜ್ಯದ ನಮಗ ಸಂಬಂಧ ಇಲ್ಲ. ನಮ್ಮ ಸಮಸ್ಯೆ ಇಲ್ಲೇ ಅದಾವ. ಇದು ನಮ್ಮ ಸಮಸ್ಯೆ ಬಗೆಹರಿಸ್ಕೋಬೇಕಾಯ್ತು ನಮಗೆ. ಎಲ್ಲಾ ಪಕ್ಷ ಕಾರ್ಯಕರ್ತರು ಸೇರಿ ಅವ್ರ ಮನೆಗೆ ಹಚ್ಚದೈತಿ. ಇಲ್ಲೂ ಕಾಂಗ್ರೆಸ್ ಆಗ ಮಂತ್ರಿ ಇದ್ರೆ, ಉಸ್ತುವಾರಿ ಇದ್ರೆ, ಎಲ್ಲಾ ಇದ್ರೆ ಅದನ್ನ ಬಿಟ್ಟು ಇದನ್ನ ಮಾಡ್ಯಾರ. ಮತ್ತೆ ಅಲ್ಲಿ ಹೋದ್ರು ಇದನ್ನ ಮಾಡೋರು ಅವ್ರ, ಎಲ್ಲಾರ್ಗು ತ್ರಾಸ ಕೊಡೋರು ಅವ್ರ. ಅದಕ್ಕಾಗಿ ನೀವೇನ್ ಮಾಡುದು, ಈ ಮನುಷ್ಯಾಗ ಇಲ್ಲೇ ಇದು ಮಾಡಿಬಿಡುದು.
ಬೆಳಿಗ್ಗೆ ರಮೇಶ್ ಜಾರಕಿಹೊಳಿ ಅವರು ನಗರದಲ್ಲಿ ಇಪ್ಪತ್ತೆಂಟು ಜಮಾತ್ ಜೊತೆ ನಾವು ಮಾತಾಡಿದ್ದೀವಿ. ಯಾರೂ ಮುಸ್ಲಿಂ ಬಾಂಧವರು ಐದನೇ ತಾರೀಕು ನಾವು ಮತದಾನ ಮಾಡೋದಿಲ್ಲ ಅಂತ ಹೇಳಿದಾರೆ ಅಂತ ಮಾತು ಕೊಟ್ಟಿದ್ದಾರೆ ಸರ್.
ಮುಸ್ಲಿಂ ಸಮಾಜಕ್ಕೆಲ್ಲ ಅಪಮಾನ ಮಾಡ್ದಂಗ ಅದು. ಈಗ ಮುಸ್ಲಿಮ್ನ ಅಲ್ಲಿ ಕಳ್ಸತ್ತಾರೆ, ನಮ್ಮ ಹಿಂದೂ ಸಮಾಜದವ್ರನ್ನ ಮತ್ತು ಹರಿದ್ವಾರ ಮತ್ತು ಕುಂಭಮೇಳ ಕಳಿಸ್ತಾರ. ಮಾವ ಇಬ್ರು ಓಟ್ ಹಾಕೋರೇನ್ರಿ? ಜನ ಹಾಕೋದು ಬೇಡ, ಇದು ಪ್ರಜಾಪ್ರಭುತ್ವ ವಿರುದ್ಧ ಅದ ಏನ್ರಿ ಜನ. ಅದಕ್ಕೆ ಅವ್ರನ್ನ ಹೇಳ್ತೇವೆ, ಅವ್ರನ್ನ ಈ ಸಲ ಚುನಾವಣೆ ಸೋಲ್ಸ್ಬೇಕು, ಜನ ಕೈಗೆ ಅಧಿಕಾರ ಕೊಡಬೇಕು ಅಂತ ಅದೇ ಹೇಳ್ತೀವಿ ನಾವು. ಅಲ್ಲಿ ಕಳಿಸ್ತೀವಿ ಇಲ್ಲಿ ಕಳಿಸ್ತೀವಿ, ಪ್ರಜಾಪ್ರಭುತ್ವ ಅದ. ಪ್ರಜಾಪ್ರಭುತ್ವ ಎಲ್ಲ ಮತದಾನ ಹಕ್ಕು ಜನರಿಗೆ ಇರ್ತೈತೆ. ಅದು ಜನ ತಮ್ಮ ನಾಯಕ ನಾಯಕ ಮಾಡ್ಬೇಕಾದ್ರೆ ಅವ್ರು ತಮ್ಮ ಸ್ವಂತ ನಿರ್ಧಾರ ಮಾಡ್ಬೇಕು. ಅಲ್ಲಿ ಕಳಿಸ್ತು ಇಲ್ಲಿ ಕಳಿಸ್ತು, ಅದು ಸ್ಪೆಷಲ್ ಫ್ಲೈಟ್ ಅಲ್ಲ ಅದ. ಹಾ, ಅಭಿ ಬೈಕ್ ಮೇ ಬಾದ್ ಮೇ ಹೆಲಿಕಾಪ್ಟರ್ ಮೇ ಐಸಾ ರಹತೆ ಉನ್ಕಾ. ಹಾ, ಉನ್ಕಾ
ಭೀಮ್ಶಿ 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 ಜಾರಕಿಹೊಳಿ ಅವ್ರು ಬಂದಾಗ ನಮ್ಗೆ ಅಲೆ ಆಣೆ ಬಲ ಬಂದಿದೆ ಇನ್ನ, ಅದಕ್ಕೆ ನೀವೇನು ಹೇಳ್ತೀರಾ?
ಅವ್ರು ಇವತ್ತು ಬಂದಿರ್ಬೇಕು ಊರಿಗೆ, ನೋಡೋಣ ಅವ್ರದ್ದು ಆನೆ ಬಲ ಬತ್ತೋ ಯಾವ ಬಲ ಬತ್ತ ನಮ್ಗೆ ಗೊತ್ತಿಲ್ಲ. ಹಿಂದೂ ಸೇರಿದ್ರೆ ಆಮೇಲೆ ಇವತ್ತು ಬಂದಾರು. ಅವ್ರಿಗೆ ಏನಾಗಿದೆ, ಯಾರು ಸೇರಿನೋ ಅವ್ರಿಗೆ ಆನೆ ಬಲನೂ ಬಂದಾಗ ಆಗತೈತಿ. ನಾವು ಸತೀಶ್ ಜಾರಕಿಹೊಳಿ ನಮ್ಮ ಜನ ಆಶೀರ್ವಾದ, ಜನ ಅದಾರ, ಇದೇ ನಮ್ಗೆ ದೇವ್ರ ಶಕ್ತಿ, ಜನರ ಶಕ್ತಿ ನಮಗಿದೆ. ಅವ್ರ ಜೊತೆ ಯಾರು ಬೇಕಾದ್ರೂ ಬರ್ಲಿ, ಯಾರು ಬೇಕಾದ್ರೂ ದಿವಸ ಗಿಮಿಕ್ ಮಾಡ್ತಾರ ಅವ್ರು. ಅದ್ರ ಬಗ್ಗೆ ನಾವು ಹೇಳೋದಿಲ್ಲ. ಇಪ್ಪತ್ತೆಂಟು ಜಮಾ ಸೇರಿರ್ತಾರೋ ಹಿಂದೂ ಸಮಾಜ ಹೆಂಗೆ ಆತಾರೋ ನಾವು ಅದ್ರ ಬಗ್ಗೆ ತಲೆ ಕೆಡಿಸೋಲ್ಲ. ನಮ್ಮ ಜನ ಆಶೀರ್ವಾದ ಐತಿ, ಜನ ಈ ಸಲ ತೀರ್ಮಾನ ಮಾಡಿದ್ರೆ ಅವ್ರು ಸೋಲ್ಸ್ಬೇಕಂತೇಳಿ. ಅದಕ್ಕಾಗಿ ನಾನು ನಿಮ್ಗೆ ಇನ್ನೊಂದು ಮನವಿ ಮಾಡ್ತೀನಿ. ಇಲೆಕ್ಷನ್ ಸನ್ನಿ ಬಂದಾಗ ಎಲ್ಲ ಒಂದ ಎಲ್ಲ ಒಂದ ತಪ್ಪ ಪ್ರಚಾರ ಮಾಡ್ತಾರ ಅವ್ರು, ಅವ್ರ ಪಟಾಲಿ ಅಮ್ಮ. ಯಾಕಂದ್ರೆ ಅವ್ರ ಇನ್ಕಮಿಂಗ್ ಐತಿ, ನಿಮ್ದೆಲ್ಲ ಔಟ್ ಗೋಯಿಂಗ್ ಅದಾವ, ನಮ್ಮೆಲ್ಲ ಬಾಳ ಆಗದಾವ ನಂಬರ್. ಇನ್ಕಮಿಂಗ್ ಜೋರ್ ಅದಾವ, ಅದಕ್ಕಾಗಿ ಅವ್ರು ಹವಾ ಎಬ್ಬಿಸ್ತಾರೆ. ಅದಕ್ಕೆ ಯಾರು ತಾವು ಕಿವಿ ಕೊಡಬಾರ್ದು. ಈಗ ಇನ್ಕಮಿಂಗ್ ಲಾಸ್ಟ್ ಐದ್ ತಾರೀಕು ಲಾಸ್ಟ್ ಐತೆ ಅದ, ಪ್ಲೀಸ್. ಅದೇ not reachable ಅದೈತ್ಲ ಹಂಗಾಕ. ಅದಕ್ಕಾಗಿ ಅವ್ರ ಅಪಪ್ರಚಾರ ಮಾಡ್ತಾರೆ ನಮ್ಮ ಜೋಡಿ. ನಮ್ಮ ಕಾಂಗ್ರೆಸ್ ನಾಯಕರು, ನಮ್ಮ ಹೈ ಕಮಾಂಡು ಸತೀಶ್ ಅನ್ನೋ ಸಿದ್ದರಾಮಯ್ಯ ನಂಬಿ ನಮ್ ಟಿಕೆಟ್ ಕೊಟ್ಟಾರು. ಅದಕ್ಕೆ ನೀವೆಲ್ಲ ಗೆಲ್ಲಿಸ್ಬೇಕು. ಗೆಲ್ಲಿಸಿ ನಾವು ಇಲ್ಲೆಲ್ಲ ಸ್ವಾತಂತ್ರ್ಯ ನಮ್ಮ ಕ್ಷೇತ್ರಕ್ಕೆ ಸ್ವಾತಂತ್ರ್ಯ ತಂದು ಕೊಡೋದೈತೆ. ಅವ್ರು ಏನೇ ಗಿಮಿಕ್ ಮಾಡಿ ಅಪಪ್ರಚಾರ ಮಾಡ್ರು ಅದಕ್ಕೆ ನಾವು ತಲೆಗೆ ಕಡ್ಬೋದು. ಮತ್ತು ಇನ್ನೊಂದು ವಿಶೇಷ ಅಂದ್ರೆ ಕಳೆದ ಬಾರಿನೂ ಕಾಂಗ್ರೆಸ್ ನಂಬರ್ ಮೂರ್ ನಂಬರ್ ಬಂದಿತ್ತು ಸ್ಟೇಜ್ದಾಗ. ಇದು ಸಲ ಮೂರ್ ನಂಬರ್ ಅಂದ್ರೆ ನಮ್ ಗೆಲುವು ನಕ್ಕಿ ಅಂದಂಗ.
ಲಕ್ಕಣ್ಣ ಜಾರಕಿಹೊಳಿ
ದಯವಿಟ್ಟು ಸಹಕಾರ ಮಾಡ್ಬೇಕು.
ಪಕ್ಷಕ್ಕೆ.
ನಮಸ್ತೆ ಜಿ.